Hello friends, welcome to Ruchi Payana. ಇವತ್ತಿನ ರೆಸಿಪಿ ಬಂದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮತ್ತು ತುಂಬಾ ಟೇಸ್ಟಿಯಾಗಿ ಆಗುವಂಥದ್ದು. ಇದು ಕಾಳಾಗಿರೋದ್ರಿಂದ ಮಕ್ಕಳು ಇಷ್ಟ ತುಂಬಾ ಇಷ್ಟಪಟ್ಟು ತಿಂತಾರೆ. ಕಡಲೆಕಾಳು ಮತ್ತು ತರಕಾರಿ ಹಾಕಿ ಸಾಂಬಾರನ್ನು ಮಾಡಿ ತೋರಿಸ್ತಿದ್ದೀನಿ. ಇದು ಅನ್ನಕ್ಕೆ ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗಿದ್ರೆ ಇದನ್ನು ಹೇಗೆ ಮಾಡೋದು ನೋಡೋಣ. ಒಂದು ಜಾರ್ಗೆ ಒಂದು ಅರ್ಧ ಹೋಳಷ್ಟು ಕಾಯನ್ನು ತುರಿದಿಟ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ ನೋಡಿ. ಅರ್ಧ ಹೋಳು ಪೂರ್ತಿ ಹಾಕಿದ್ದೀನಿ. ಒಂದು ಐದು ಹಸಿಮೆಣ್ಸಿನ್ಕಾಯಿ, ಒಂದು ಮೂರು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಒಂದು ಎರಡು ಟೊಮೊಟೊ, ಜೊತೆಗೆ ಶುಂಠಿ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕ್ಬಿಟ್ಟು ಒಂದು ಸ್ಪೂನಷ್ಟು ಹುರ್ಗಡ್ಲೆನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಸಾಂಬಾರು ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು, ಜೊತೆಗೆ ಎಷ್ಟು ಖಾರ ಬೇಕಾಗತ್ತೆ ಮತ್ತು ಎಷ್ಟು ಜನಕ್ಕೆ ಅನ್ನೋದ್ರ ಮೇಲೆ ನಾವು ಸಾಂಬಾರು ಪೌಡರ್, ಮಟನ್ ಸಾಂಬಾರು ಪೌಡರನ್ನು ಹಾಕೋತಾ ಇದ್ದೀನಿ. ಇದನ್ನು ಮನೆಯಲ್ಲೇ ಮಾಡಿ ಇಟ್ಕೊಂಡಿರುವಂಥದ್ದು. ಇದಿಷ್ಟು ಆದ ನಂತರ ಇದನ್ನು ಚೆನ್ನಾಗಿ ನೈಸಾಗಿ ಪೇಸ್ಟನ್ನು ಮಾಡ್ಕೊಂಬರೋಣ ನೋಡಿ. ಈಗ ಅದು ರೆಡಿ ಆದ ನಂತರ ನಾವು ನೋಡ್ತಾ ಇದ್ದೀರಾ, ಇಷ್ಟು ನೈಸಾಗಿ ಪೇಸ್ಟ್ ಆಗಬೇಕು. ಈಗ ಒಂದು ಕುಕ್ಕರನ್ನು ಇಟ್ಟು ಅದಕ್ಕೆ ಆಯಲ್ ಹಾಕ್ತಿದ್ದೀನಿ. ಆಯಲ್ ಹಾಕ್ಬಿಟ್ಟು ನೋಡಿ, ಇದಕ್ಕೆ ಆಯಲ್ ಹಾಕೊಳ್ಳೋಣ. ಅದಾದ ನಂತರ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಆಗಬೇಕು. ಅದು ಚೆನ್ನಾಗಿ ಫ್ರೈ ಆದ ನಂತರ ಕಡಲೆಕಾಳನ್ನು ನೆನೆಸಿಟ್ಟಿದ್ದೆ. ನಾವು ಸಂಜೆ ಟ ಸಾಂಬಾರು ಮಾಡಿದ್ರೆ ಬೆಳಿಗ್ಗೆನೇ ನೆನೆಸ್ಬೇಕು, ಇಲ್ಲ ಬೆಳಿಗ್ಗೆ ಸಾಂಬಾರು ಮಾಡಿದ್ರೆ ನೈಟ್ ನೆನೆ ಹಾಕಬೇಕಾಗತ್ತೆ. ಇದು ಇಷ್ಟು ನೆಂದಿರುವಂಥ ಕಡಲೆಕಾಳನ್ನು ಈಗ ಫ್ರೈ ಮಾಡಬೇಕು. ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಂಡು ಅದ್ರ ಜೊತೆಗೆ ನಾನು ಪಡವಲಕಾಯಿಯನ್ನು ಹಾಕ್ತಿದ್ದೀನಿ ನೋಡಿ. ಒಂದು ಪಡವಲಕಾಯಿಯನ್ನು ಕೊಯ್ದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದಿಷ್ಟು ಆದ ನಂತರ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಇದು ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ ಅದರಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋದ ನಂತರ ಇದಕ್ಕೆ ನಾಡಿ ಒಂದು ಎರಡರಿಂದ ಮೂರು ಬದನೆಕಾಯನ್ನು ಕೊಯ್ದು ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಿದ್ದೀನಿ. ಇದೆಲ್ಲನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಸಾಲೆ ಹಾಕಿದ್ರೆ ಆಯಿತು. ಎಷ್ಟು ಬೇಗ ಆಗುತ್ತೆ ಅಂದರೆ ತುಂಬಾ ಬೇಗನೆ ಆಗುತ್ತೆ. ಜೊತೆಗೆ ನಾವು ಫ್ರೈ ಮಾಡುವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಅದರಲ್ಲಿ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ನೀಟಾಗಿ ಫ್ರೈಯನ್ನು ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಫ್ರೈ ಮಾಡುವಾಗಲೇ ಸ್ವಲ್ಪ ಟೈಮ್ ಹಿಡಿಯುತ್ತೆ ಬಿಟ್ಟರೆ. ನಾವೀಗಾಗಲೇ ರುಬ್ಬಿರುವಂಥ ಮಸಾಲೆಯನ್ನು ಇದರೊಳಗೆ ಆ್ಯಡ್ ಮಾಡ್ಕೊಂಡ್ರೆ ಆಯಿತು. ಜೊತೆಗೆ ಇವಾಗಲೇ ನಾನು ಉಪ್ಪನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ. ಯಾಕೆಂದರೆ ಅದರಲ್ಲಿರುವಂಥ ಕಾಳು ತರಕಾರಿಗೆಲ್ಲ ಚೆನ್ನಾಗಿ ಉಪ್ಪು ಹಿಡಿಯೋ ಹಿಡಿಯುತ್ತೆ ಈ ಟೈಮಲ್ಲಿ ಹಾಕಿದ್ರೆ. ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದೆಲ್ಲ ಮಿಕ್ಸ್ ಆಗಿದೆ, ಅದರಲ್ಲಿರುವಂಥ ನೀರಿನಂಶ ಎಲ್ಲ ಹೋಯ್ತು ಅಂತಂದ ಆದಮೇಲೆ ಇದಕ್ಕೆ ನಾನು ರುಬ್ಬಿರುವಂಥ ಮಸಾಲೆಯನ್ನು ಹಾಕೋತಾ ಇದ್ದೀನಿ ನೋಡಿ. ಮತ್ತು ಮಸಾಲೆಯನ್ನು ಹಾಕಿದ್ಮೇಲೆ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲನೂ ಹಸಿನೇ ನಾವು ಹಸಿ ಪದಾರ್ಥ ಹಾಕಿ ರುಬ್ಬಿರೋದ್ರಿಂದ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಒಂದು ಕುದಿ ಬರಬೇಕು, ಅದು ಎಣ್ಣೆಯಲ್ಲೇ ಅದು ಫ್ರೈ ಆಗಬೇಕು. ಹಸಿ ವಾಸನೆ ಹೋಗೋವರೆಗೂ ನಾವು ಕೈ ಆಡಿಸಿದ್ರೆ ಎಷ್ಟು ಬೇಗ ಸಾಂಬಾರಾಗತ್ತೆ ಅಂದರೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡದೇ ಇದ್ರೂ ಇದು ಕಾಳಾಗಿರೋದ್ರಿಂದ ಲಿಡ್ ಕ್ಲೋಸ್ ಮಾಡಲೇಬೇಕು, ಯಾಕೆಂದರೆ ಕಡಲೆಕಾಳು ಗಟ್ಟಿ ಇರುತ್ತೆ, ಬೇಯಬೇಕು. ಬೇರೆ ಸಾಂಬಾರಾದ್ರೂ ಅಷ್ಟೇ ಈ ರೀತಿ ಮಸಾಲೆನ ಫ್ರೈ ಮಾಡೋದ್ರಿಂದ ಬೇಗನೆ ಏನು ಸಾಂಬಾರು ಪೌಡರ್ ಹಸಿಸಿ ಒಡೆಯುವಂಥದ್ದು ಚೆನ್ನಾಗಿ ಬೆಂದೋಗ್ಬಿಡುತ್ತೆ ಮತ್ತು ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಈಗ ಕುದಿದ ಕುದೀತಾ ಇದೆ. ಈಗ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ನೋಡಿಕೊಂಡು ಸಾಂಬಾರು ಎಷ್ಟು ಬೇಕು ನೋಡಿ ಒಂದೇ ಸತ ಎಷ್ಟು ನೀರು ಬೇಕು ಅಷ್ಟನ್ನು ಹಾಕಬೇಕು. ಕೆಲವರು ಗಟ್ಟಿಯಾಗಿ ಸಾಂಬಾರನ್ನು ಇಷ್ಟಪಡ್ತಾರೆ, ಕೆಲವರು ತೆಳುವಾಗಿ ಇಷ್ಟಪಡ್ತಾರೆ. ಆದ್ದರಿಂದ ಅವರವರ ಅಭಿರುಚಿಗೆ ಬಿಟ್ಟದ್ದು. ಅದು ಯಾವ ರೀತಿ ಮಾಡಿದ್ರೂ ತುಂಬಾ ಟೇಸ್ಟಾಗಿ ಬರುತ್ತೆ ನೋಡಿ. ಈ ರೀತಿ ಸ್ವಲ್ಪ ತೆಳುವಾಗಿ ಮಾಡೋದ್ರಿಂದ ಮುದ್ದೆಗೆ ಒಳ್ಳೆ ಕಾಂಬಿನೇಷನು ತುಂಬಾ ಚೆನ್ನಾಗಿ ಬರುತ್ತೆ. ಈಗಾಗಲೇ ರುಚಿಯನ್ನು ಹಾಕಿದ್ದೀನಿ ನಾನು. ಈಗ ಇನ್ನೇನು ಬೇಕಂದರೆ ನೋಡ್ಬಿಟ್ಟು ರುಚಿ ನೋಡ್ಬಿಟ್ಟು ಹಾಕೋಬೇಕು, ಇಲ್ಲಾಂದರೆ ಒಂದು ಸತಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿದರೆ ಆಯಿತು. ಒಂದು ಎರಡು ವಿಸಲ್ ತೆಗೆದ್ರೆ ಸಾಕಾಗತ್ತೆ, ಸಾಂಬಾರು ರೆಡಿಯಾಗುತ್ತೆ. ಐದೇ ನಿಮಿಷದಲ್ಲಿ ರೆಡಿಯಾಗುತ್ತೆ ಕಡಲೆಕಾಳು ಸಾಂಬಾರು. ನೋಡಿದ್ರಲ್ಲ, ಈಗ ಎರಡು ವಿಸಲ್ ಬಂದಿದೆ. ವಿಸಲ್ ಆರಿದ ಮೇಲೆ ನಾನು ಕುಕ್ಕರ್ ಮುಸ್ಕನ ತೆಗೆದಿದ್ದೀನಿ. ಆದ್ರೂ ನೋಡಿ ಹೊಗೆ ಯಾವ ರೀತಿ ಅದು ಒಳಗಡೆ ಕುದೀತಾ ಇರುತ್ತಲ್ಲ, ಆ ಬಿಸಿಗೆ ಕಾವು ಆ ರೀತಿ ಬರ್ತಿದೆ. ಈಗ ಒಂದು ಪಾತ್ರೆಗೆ ಸರ್ವ್ ಮಾಡ್ತಾಯಿದ್ದೀನಿ ನಾನು. ತುಂಬಾ ಟೇಸ್ಟಿಯಾಗಿರುವಂಥ ತರಕಾರಿ ಕಡಲೆಕಾಳು ಸಾಂಬಾರು ರೆಡಿಯಾಗಿದೆ. ಇದನ್ನು ಮುದ್ದೆ ಜೊತೆಗೆ ಊಟ ಮಾಡ್ತಾಯಿದ್ರಂತೂ ತುಂಬಾ ಸೂಪರಾಗಿ ಇರುತ್ತೆ. ಎಷ್ಟು ಅಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಧನ್ಯವಾದಗಳು.